ದಾವಣಗೆರೆಯ ನಲವತ್ತೆರಡನೇ ವಾರ್ಡಿನ ಸಿದ್ದವೀರಪ್ಪ ಬಡಾವಣೆಯ ನಾಗರಿಕರಿಂದ ಇಂದು ಸಾಯಂಕಾಲ ಬಿಐಟಿ ರೋಡ್ನಲ್ಲಿರುವ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿ ಇಂದು ನಮ್ಮನ್ನಗಲಿದ ದಾವಣಗೆರೆಯ ಧೀಮಂತ ನಾಯಕ ಶಾಮನೂರು ಶಿವಶಂಕರಪ್ಪನವರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಪೇಪರ್ ಸ್ಟಾಲ್ ವಿಶ್ವನಾಥ್ರವರ ನೇತೃತ್ವದಲ್ಲಿ ಶ್ರದ್ಧಾಂಜಲಿ ಸಭೆಯನ್ನು ಏರ್ಪಡಿಸಲಾಗಿತ್ತು. ನಿವೃತ್ತ ಡಿಡಿಪಿಐ ಲಿಂಗರಾಜ್ರವರು ಶ್ರದ್ಧಾಂಜಲಿ ಮಾತುಗಳನ್ನು ಆಡಿದರು. ವಾರ್ಡಿನ ಮಹಿಳಾ ಸದಸ್ಯರು ಪ್ರಾರ್ಥನಾ ಗೀತೆ ಮತ್ತು ವಚನಗಳನ್ನು ಹಾಡಿದರು. ಕಾರ್ಯಕ್ರಮದಲ್ಲಿ ವಾರ್ಡಿನ ಹಿರಿಯ ನಾಗರಿಕರು, ನಾಗರಿಕರು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.
ಇದ್ದರಂಗಿ ಸೊನ್ನೆಗಾಗ ಬೆಲೆ ಇದೆ. ಸೊನ್ನೆ ಹಿಂದೆ ಇದ್ದ ಅಂಕಿ ಸೊನ್ನೆಗಾಗ ಬೆಲೆ ಇದೆ. ನಾನು ಒಂದು ಸೊನ್ನೆ, ಸೊನ್ನೆಗೆಲ್ಲಿ ಬೆಲೆ ಇದೆ? ಗುರುವೆ, ನಾನು ಒಂದು ಸೊನ್ನೆ, ಸೊನ್ನೆಗೆಲ್ಲಿ ಬೆಲೆ ಇದೆ?
ನೀನು ಮನ ಕರಗದವರಲ್ಲಿ ಗಂಧಾಕ್ಷತೆಯ ನೊಲ್ಲಯ್ಯ ನೀನು. ತನು ಕರಗದವರಲ್ಲಿ ಪುಷ್ಪವನೊಲ್ಲೆಯಯ್ಯ ನೀನು. ಅರಿವು ಕಣ್ತೆರೆಯದವರಲ್ಲಿ, ಅರಿವು ಕಣ್ತೆರೆಯದವರಲ್ಲಿ ಆರತಿಯ ನೊಲ್ಲಯ್ಯ ನೀನು. ಭಾವಶುದ್ಧವಿಲ್ಲದವರಲ್ಲಿ ಇರಲೊಲ್ಲಯ್ಯ ನೀನು. ತನು ಕರಗದವರಲ್ಲಿ ಪುಷ್ಪವನೊಲ್ಲೆಯಯ್ಯ ನೀನು. ಪುಷ್ಪವನೊಲ್ಲೆಯಯ್ಯ ನೀನು.
ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ. ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯ ನಂತಲ್ಲದೊಲ್ಲನಯ್ಯ.
ಭಕ್ತಿ ಸುಭಾಷೆಯ ನುಡಿಯನು ನುಡಿವೆ, ಭಕ್ತಿ ಸುಭಾಷೆಯ ನುಡಿಯನು ನುಡಿವೆ, ನುಡಿದಂತೆ ನಡೆವೆ, ನುಡಿದಂತೆ ನಡೆವೆ, ನಡೆಯೊಳಗೆ ನುಡಿಯ ಪೂರೈಸುವೆ, ನಡೆಯೊಳಗೆ ನುಡಿಯ ಪೂರೈಸುವೆ, ಮೇಲೆ ತೂಗುವ ತ್ರಾಸು ಕಟ್ಟಲೆ ನಿಮ್ಮ ಕೈಯಲ್ಲಿದೆ, ಮೇಲೆ ತೂಗುವ ತ್ರಾಸು ಕಟ್ಟಲೆ ನಿಮ್ಮ ಕೈಯಲ್ಲಿದೆ, ಒಂದು ಜವೆ ಕೊರತೆಯಾದರೆ, ಒಂದು ಜವೆ ಕೊರತೆಯಾದರೆ ಎನ್ನ ನಲತಿ ನೀ ಎದ್ದು ಹೋಗ ಕೂಡಲ ಸಂಗಮ ದೇವ ದೇವ, ಕೂಡಲ ಸಂಗಮ ದೇವ ದೇವ.
ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಆಗಿದ್ದಂತಹ ಶ್ರೀಯುತ ಶಾಮನೂರು ಶಿವಶಂಕರಪ್ಪ ಅವರು ಇಂದು ನಮ್ಮ ನಿನ್ನೆ ನಮ್ಮನ್ನೆಲ್ಲ ಅಗಲಿದ್ದು ತುಂಬಾ ವಿಷಾದನೀಯ. ಇಂಥ ಕಡೆ ಇಲ್ಲ ಅನ್ನೋದ ಅಂದ ಹಾಗೆ ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ಹಾಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಅವರು ತಮ್ಮ ಛಾಪನ್ನ ಮೂಡಿಸಿದ್ದಾರೆ. ದಾವಣಗೆರೆನ ಒಂದು ಉನ್ನತ ಸ್ಥಾನಕ್ಕೆ ಬೆಳಿಲಿಕ್ಕೆ ಸಹಕಾರ ನೀಡಿದ್ದಾರೆ. ಆಸ್ಪತ್ರೆ ಇರ್ಬೋದು, ಮತ್ತೆ ಶಿಕ್ಷಣ ಕ್ಷೇತ್ರ, ಔಷಧೀಯ ಇರ್ಬೋದು, ಹೀಗೆ ಪ್ರತಿಯೊಂದರಲ್ಲೂ ತುಂಬಾ ಚೆನ್ನಾಗಿ ಬೆಳವಣಿಗೆ ಆಗ್ಲಿಕ್ಕೆ ಸಹಕಾರ ನೀಡಿದ್ರು. ತೊಂಬತ್ತೈದು ವರ್ಷಗಳು ಬಾಳ್ವೆ ನಡೆಸೋದು ಅಷ್ಟು ಸುಲಭ ಅಲ್ಲ. ಆರೋಗ್ಯವಂತವಾಗಿ ಪ್ರತಿಯೊಬ್ಬರಿಗೂ ಕೂಡ ಚೇತನ ರೀತಿಯಾಗಿ ಅವರು ಇದ್ದು ಇನ್ ನಿನ್ನೆ ನಮ್ಮನ್ನು ಅಗಲಿದ್ದು ತುಂಬಾ ವಿಷಾದನೀಯ. ಆ ಪ್ರಯುಕ್ತ ನಾವೆಲ್ಲ ನಲವತ್ತೆರಡನೇ ವಾರ್ಡಿನ ಬಂಧುಗಳು ಹಾಗೂ ಸ್ನೇಹಿತರು ಸೇರ್ಕೊಂಡ್ಬಿಟ್ಟು ಇಂದು ಮೌನಾಚರಣೆಯನ್ನು ಅವ್ರಿಗೋಸ್ಕರ ಶ್ರದ್ಧಾಂಜಲಿನ ಅರ್ಪಿಸುವ ಮೂಲಕ ಇಲ್ಲಿ ಸೇರಿದ್ದೀವಿ.
ನಮಸ್ಕಾರಗಳು, ಶರಣ ಶರಣಾರ್ಥಿಗಳು.
ಇವತ್ತು ನಲವತ್ತೆರಡನೇ ವಾರ್ಡಿನ ಎಲ್ಲ ನಾಗರಿಕರು ನಮ್ಮ ವಿಶ್ವಣ್ಣನವರ ನೇತೃತ್ವದಲ್ಲಿ ಅಭಿಮಾನಿಗಳು ಅಭಿಮಾನಿಗಳ ಜೊತೆಯಾಗಿ ಇಂದು ವಿಧಿವಶರಾದ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸಕಾಲದಲ್ಲಿ ಭಾಗವಹಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಪೂರ್ವವಾಗಿ ಎಲ್ಲ ಮಹಿಳಾ ಕಾರ್ಯಕರ್ತೆಯರು ಸಕಾಲದಲ್ಲಿ ಹಾಜರಿದ್ದು ಭಾಗವಹಿಸಿದ್ದಾರೆ.
ಶರಣು ಗಣೇಶ, ಶರಣೆಂದು ಬೇಡುವೆನೋ ಕಾಯೋ ಗಣೇಶ, ಶರಣು ಗಣೇಶ ಸ್ವಾಮಿ ಶರಣು ಗಣೇಶ, ಕಾಯೋ ಗಣೇಶ, ಕಾಯೋ ಗಣೇಶ.
ಇಡೀ ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ನಾವೇನು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಇದೇ ರೀತಿ ಅಲ್ಲಲ್ಲಿ ಅಲ್ಲಲ್ಲಿ ಸಾವಿರಾರು ಕಡೆ ಡಾಕ್ಟರ್ ಎಸ್ ಎಸ್ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮ ನಡೀತಾ ಇದೆ. ಅಧಿಕೃತವಾಗಿ ಇವತ್ತು ಕರ್ನಾಟಕ ಸರ್ಕಾರ ಸಕಲ ಸರ್ಕಾರಿ ಗೌರವದೊಂದಿಗೆ ಸಾಹೇಬರ ಅಂತಿಮ ಸಂಸ್ಕಾರವನ್ನು ನಡೆಸಿಕೊಡ್ತಾರೆ. ವಿಶೇಷವಾಗಿ ನಮ್ಮ ದಾವಣಗೆರೆ ಜನ, ಅದು ಯಾವುದೇ ಜಾತಿಯಾಗಿರಲಿ, ಯಾವುದೇ ಧರ್ಮವಾಗಿರಲಿ, ಯಾವುದೇ ಕಾಲೋನಿ ಆಗಿರಲಿ, ಯಾವುದೇ ಬೀದಿ ಇರಲಿ, ಒಂದಲ್ಲ ಒಂದು ರೀತಿಯಲ್ಲಿ ಅವರಿಗೆ ನಮಗೆ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಅವ್ರ ಕುಟುಂಬದಿಂದ ಏನಾದರೂ ಒಂದು ಸಹಾಯ ಆಗಿದೆ. ರಸ್ತೆ ಆಗಿರ್ಬೋದು, ಮನೆ ಆಗಿರ್ಬೋದು, ಚರಂಡಿ, ಒಳ ಚರಂಡಿ, ಬೀದಿ ದೀಪ, ಇಡೀ ದಾವಣಗೆರೆಯ ಸರ್ವತೋಮುಖ ಅಭಿವೃದ್ಧಿಗೆ ಅವರು ಕಾರಣರಾಗಿದ್ದಾರೆ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಮಾನವಾತೀತವಾಗಿ, ಧರ್ಮಾತೀತವಾಗಿ ಇವತ್ತು ನೋಡಿದರೆ ಇಂಥ ಒಂದು ಐತಿಹಾಸಿಕ ಕ್ಷಣಗಳು, ಐತಿಹಾಸಿಕ ನೋಟು, ಒಬ್ಬ ಮನುಷ್ಯ, ಒಂದು ಜನಪ್ರಿಯ ಮಾನವ, ಸಮಾಜಕ್ಕಾಗಿ ದುಡಿದವನು ಮರಣ ಹೊಂದಿದ್ರೆ ಎಷ್ಟು ಜನ, ಸಾವಿರ ಜನ ಅಂತಿಮ ದರ್ಶನ ಮಾಡ್ಲಿಕ್ಕೆ ಬರ್ತಾರೆ. ಅವರೇ ಜೀವಂತ ಸಾಕ್ಷಿ. ದಾವಣಗೆರೆಯ ಶಕ್ತಿ, ದಾವಣಗೆರೆಯ ಭಕ್ತಿ, ನೀವು ಹೇಳಿದ್ರಿ ದಾವಣಗೆರೆಯ ಧಣಿ, ದಾವಣಗೆರೆಯ ಮಾಣಿಕ್ಯ, ಅಮೃತ ಪುರುಷ.
ಯುಗ ಪುರುಷ ಅಂತ ಮೊನ್ನೆ ಒಂದು ಅವ್ರಿಗೆ ಬಿರುದನ್ನು ಕೊಡಲಾಗಿದೆ. ಒಂದು ಸಾಮಾನ್ಯ ಸಾಮಾನ್ಯ ಕುಟುಂಬ, ಅವ್ರೇನು ಭಾಳ ಅಗರ್ಭ ಶ್ರೀಮಂತರೇನಲ್ಲ. ಬಿಜಾಪುರ ಜಿಲ್ಲೆ ಶಾಮನೂರಿಂದ ಬಂದು ರಾಣೆಬೆನ್ನೂರಿಗೆ ಸಣ್ಣ ತಂದೆ ತಾಯಿಗಳು ವ್ಯಾಪಾರ ಮಾಡೋಕ್ಕೆ ಶುರು ಮಾಡಿ ಅಲ್ಲಿಂದ ಸ್ವಲ್ಪ ತನ್ನ ವ್ಯಾಪಾರದ ಕ್ಷೇತ್ರವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ದಾವಣಗೆರೆಗೆ ಬಂದು ಒಂದು ಒಂದು ಹಂತ ಕಠಿಣ ಪರಿಶ್ರಮ ಮತ್ತು ಸತ್ಯನಿಷ್ಠ ಕಾಯಕೆಯಿಂದ ಹೇಗೆ ತಾನೂ ಬೆಳೆಯೋದಲ್ಲದೆ ತನ್ನ ನಗರವನ್ನು ಬೆಳೆಸೋದಲ್ಲಿ ಸುತ್ತಮುತ್ತವ್ರನ್ನು ಬೆಳೆಸೋದಲ್ಲದೆ ಒಂದು ಎವರ ಶಿಖರ ಇದ್ದಂಗೆ ಅವ್ರ ಕುಟುಂಬ. ಶಾಮ್ ಶಾಮನೂರು ಕುಟುಂಬ, ದಾವಣಗೆರೆ ಅಂದರೆ ಶಾಮನೂರು, ಶಾಮನೂರು ಅಂದರೆ ದಾವಣಗೆರೆ. ಅವ್ರು ಎಂಥ ಪುಣ್ಯಾತ್ಮರು. ಅದು ಕ್ರಿಯಾ ಸಮಾಧಿ ಮಾಡಿ ಮಣ್ಣು ಸ್ವಲ್ಪ ಇರುತ್ತೆ, ವಿಭೂತಿ, ಉಪ್ಪು, ಇತರೆ ಸಾಮಗ್ರಿಗಳು, ಪವಿತ್ರಾತ್ಮವನ್ನು ಅಂತ್ಯಕ್ರಿಯೆ ಸಂಸ್ಕಾರ ಸ್ವಲ್ಪ ಆತ್ಮರು ಬಿತ್ತಿದಾಗ ಬೆಳೆದು ಮತ್ತೆ ಅಂತ ನೂರಾರು ಶಿವಶಂಕರಪ್ಪನವರು ನಮ್ಮ ನಾಡಿಗೆ ಬೇಕು ಅಂತಹ ಕಾರ್ಯ. ಬದುಕಿನ ಸಾರ್ಥಕತೆ ಅನ್ನೋದಿದೆಯಲ್ಲ, ಅದು ದೀರ್ಘವಾಗಿ ಎಲ್ಲರೂ ಮನೆ ಮಾತಾಗಿ ಅದ್ಭುತವಾದ ತಮ್ಮ ಕ್ರಿಯಾಶೀಲ ವ್ಯಕ್ತಿತ್ವವನ್ನು ಬೆಳೆಸಿಕೊಂಡು ಮಾದರಿಯಾಗಿ ನಮ್ಮೆಲ್ಲರಿಗೂ ಮೇಲ್ಪಂಕ್ತಿಯಾಗಿದ್ದಾರೆ. ಇಡೀ ಸರ್ವತೋಮುಖ ದಾವಣಗೆರೆಯ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಕಾರಣರಾಗಿ ಆರು ಸರಿ ಅವರು ಆರು ಸರಿ ಶಾಸಕರಾಗಿದ್ದಾರೆ, ಒಂದು ಸರಿ ಸಂಸದರಾಗಿದ್ದಾರೆ. ಹಿರಿಯ ಕಾಂಗ್ರೆಸ್ ಪಟು, ಕಾಂಗ್ರೆಸ್ ಕಟ್ಟಾಳ, ಯಾವುದೇ ಸಂದರ್ಭದಲ್ಲೂ ಧೃತಿಗೆಡದೆ ಪಕ್ಷವನ್ನು ಮ ಬದಲಿಸದೆ ಪಕ್ಷಾಂತರ ಮಾಡದೆ ಒಂದು ಸ್ಥಿರವಾಗಿ ಗಟ್ಟಿಯಾಗಿ ಒಂದು ಪಕ್ಷದಲ್ಲಿ ನಿಂತು ನೆಲೆಯೂರಿದಂಥ ಒಂದು ಗಟ್ಟಿತನ ಇಲ್ಲಿರ್ತಕ್ಕಂಥ. ಸೊ ಹೀಗೆ ಎಲ್ಲ ಯಾವುದೇ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರ ಇರಲಿ, ವಾಣಿಜ್ಯ ಕ್ಷೇತ್ರ ಇರಲಿ, ಉದ್ಯಮ ಕ್ಷೇತ್ರ ಇರಲಿ, ಎಲ್ಲದರಲ್ಲೂ ಅದು ಸೈ ಅನಿಸ್ಕೊಂಡು ಬಾಳಿ ಬದುಕಿ ನಮ್ಮೆಲ್ಲರಿಗೂ ಒಂದು ಆದರ್ಶ ಬದುಕನ್ನು ನೀಡಿದ್ದಾರೆ. ಇವತ್ತು ನಮ್ಮ ನಾವು ಅದಕ್ಕೆಲ್ಲ ಸಾರ್ವಜನಿಕರ ಕೈಗೂಡಿಸಿ ಶಾಮನೂರು ಶಿವಶಂಕರಪ್ಪನ ಕುಟುಂಬ ವರ್ಗ ಏನು ಒಂದು ಒಳ್ಳೆಯ ಒಂದು ಪಂಕ್ತಿಯನ್ನು ಹಾಕಿಕೊಟ್ಟಿದೆ, ಅದಕ್ಕೆ ನಾವೆಲ್ಲ ಕೈಗೂಡಿಸಿ ಸಹಕರಿಸಿ ನಾವೆಲ್ಲ ಒಳ್ಳೆಯತನದಿಂದ ಬಾಳೋಣ ಅಂತ ಹೇಳಿ ಆತ್ಮರೆನಿಸಿಕೊಂಡಿದ್ದಾರೆ. ಅವರ ಒಂದು ಆತ್ಮಕ್ಕೆ ಒಂದು ದೇವರು ಚಿರಶಾಂತಿಯನ್ನು ನೀಡಲಿ, ಇಲ್ಲಿ ಇನ್ನೂ ಎತ್ತರಕ್ಕೆ ಬೆಳೀಲಿ. ಶಾಮನೂರು ಸಾಹೇಬರ ಹೆಸರನ್ನು ಮಲ್ಲಿಕಾರ್ಜುನ್ ಸಾಹೇಬರು ಮತ್ತು ಅವರೆಲ್ಲ ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವಂತಾಗಲಿ ನಮ್ಮೆಲ್ಲರ ಒಂದು ಆಶಯ. ಆ ದೇವರನ್ನು ಪ್ರಾರ್ಥಿಸ್ತಾ ನಾನು ನಿಮ್ಮೆಲ್ಲರ ಪರವಾಗಿ ಒಟ್ಟಾರೆಯಾಗಿ ಅವರಿಗೆ ಭಾವಪೂರ್ಣವಾದ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರಗಳು. ದೀಪ
ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವುದು. ಸುಖವೊಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವುದು. ದುಃಖವೊಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವುದು. ಸುಖವೊಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವುದು. ಲಿಂಗಾರ್ಚನೆ ಮಾಡುವಲ್ಲಿ ಬಸವಣ್ಣನ ನೆನೆವುದು. ಲಿಂಗಾರ್ಚನೆ ಮಾಡುವಲ್ಲಿ ಬಸವಣ್ಣನ ನೆನೆವುದು. ಜಂಗಮಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆವುದು. ಬಸವಣ್ಣನ ನೆನೆವುದು. ಸುಖವೊಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವುದು. ಬಸವಣ್ಣನ ನೆನೆದಲ್ಲದೆ ಎನಗೆ ಭಕ್ತಿ ಇಲ್ಲವೆಂದು ನಾನು, ಬಸವಣ್ಣನ ನೆನೆದಲ್ಲದೆ ಎನಗೆ ಭಕ್ತಿ ಇಲ್ಲವೆಂದು ನಾನು, ಬಸವಣ್ಣ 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 ಎನ್ನುತ್ತಿದ್ದೇನು, ಬಸವಣ್ಣ ಎನ್ನುತ್ತಿದ್ದೇನು. ಕಾಣ ಕಲಿ ದೇವರ ದೇವಾ, ಕಾಣ ಕಲಿ ದೇವರ ದೇವಾ. ಸುಖವೊಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವುದು. ದುಃಖವೊಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವುದು. ಬಸವಣ್ಣನ ನೆನೆವುದು. ಬಸವಣ್ಣನ ನೆನೆವುದು.
ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಏನು ನಮ್ಮ ವಿಶ್ವಣ್ಣನವರು ಆಯೋಜಿಸಿದಾರೋ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಿಮ್ಮೆಲ್ಲರಿಗೂ ಸಹ ಅತ್ಯಂತ ಹೃದಯಪೂರ್ವಕವಾದ ಕೃತಜ್ಞತೆಗಳನ್ನು ಅರ್ಪಿಸಿ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೇನೆ. ಶರಣ ಶರಣಾರ್ಥಿಗಳು.